Hi hello friends, Yashu krushigara channel ನೋಡ್ತಿರುವ ಎಲ್ಲರಿಗೂ ನಮಸ್ಕಾರಗಳು ಫ್ರೆಂಡ್ಸ್. ಇವತ್ತಿನ ವೀಡಿಯೋ ಅಂದರೆ ನೋಡ್ತಾ ಫ್ರೆಂಡ್ಸ್, ಇಲ್ಲಿ ನನ್ನೇ ಟಗರು ಮರಿಗಳು ತಂದಿದ್ದೋ. ಮತ್ತು ಅದಕ್ಕಿಂತ ಮೊದಲು ನೋಡ್ತಾ ಇರ್ಬೋದು ಯಾವ ರೀತಿ ನಾವು ಮೊದಲೇ ಇದ್ದ ಕೊಡಕೆಲಿ ಸೆಟ್ ಮಾಡ್ಕೊಂಡವಿ ಸಿಂಪಲಾಗಿ. ನೋಡ್ತಾ ಇರ್ಬೋದು ನೀವು ಇಲ್ಲಿ ಯಾವ ರೀತಿ ಐತೆ ಅಂತ ನೋಡಿ ಫ್ರೆಂಡ್ಸ್. ಅಡಿಕೆ ಮರಗಳು ಈಗ ಹೂ ಹೊಂಟೋಗಿರ್ತಾವಲ್ಲ, ಅದು ದೊಡ್ಡ ಮರಗಳು ದೊ ತೋಟ ಹಳೆ ತೋಟದಲ್ಲಿ ಇರ್ತಾವಲ್ಲ ಅಂತೆ ಅವು ಹೊಂಟೋಗಿರ್ತವೆ ಮರಗಳು. ಅಂಥವು ಮರ ಮರಗಳು ತಂದು ನೋಡಿ ಈ ರೀತಿ ಹೊಡೆದು ಸಿಂಪಲಾಗಿ ಮಾಡೀವಿ ಫ್ರೆಂಡ್ಸ್. ಕೆಳಗೆ ಕಲ್ಲು ಮಡಗ್ಬಿಟ್ಟು ಕಸ ಬುಡ್ಕೊಳಂಗೆ ಆಗಂಗೆ ಸಿಂಪಲಾಗಿ ಮಾಡವಿ ಅಂತಲೇ ಹೇಳ್ಬೋದು. ಆಮೇಲೆ ನೋಡ್ತಾ ಫ್ರೆಂಡ್ಸ್, ಇಲ್ಲಿ ಕಬ್ಬಣ ಕಬ್ಬಣಗಳು ಇದು ಮಾಡಿ ಮತ್ತು ದೋಣಿ ತಂದ್ಬಿಟ್ಟು ಎರಡು ಕಡೆಗೂ ಈ ರೀತಿ ಹಾಕಿ ಸಿಂಪಲಾಗಿ ಕಡಿಮೆ ಖರ್ಚಿನಲ್ಲಿ ಮಾಡ್ಕೊಂಡೇವೆ ಅಂತ ಹೇಳ್ಬೋದು ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು ನೋಡಿ ಫ್ರೆಂಡ್ಸ್, ಮರಿಗಳು ಇಲ್ಲಿ ಸ್ಟಾರ್ಟಿಂಗ್ ತಂದಾಗ ಬಿಟ್ಬಿಟ್ಟವಿ. ಯಾಕಪ್ಪ ಅಂದರೆ ಓಡಾಡ್ಕೊಂಡು ಹಸಿ ಇದಾಗಿ ಒಕ್ಕಳ್ಳಿ ಮೇವು ಪಾವೆಲ್ಲ ಚೆನ್ನಾಗಿ ಮೇಯ್ಕೊಳ್ಳಿ ಚೆನ್ನಾಗಿರಲಿ ಅಂತ. ಇನ್ನು ಒಂದು ಸ್ವಲ್ಪ ದಿವಸ ಆದಮೇಲೆ ಕಟಾಕ್ಬೇಕು. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಐತೆ ಟಗರು ಮರಿಗಳು ಅಂತ. ಸ್ವಲ್ಪ ಚಿಕ್ಕ ಮರಿಗಳೇ ಐತೆ ಇವು. ಎಷ್ಟು ಅಪ್ಪ ಅಂದರೆ ಮರಿಗಳು ಎಲ್ಲ ಹೋಲ್ಸೇಲು ದೊಡ್ಡ ಸಣ್ಣವೆಲ್ಲ ಏಳು ಸಾವಿರ ರೂಪಾಯಿ ಫ್ರೆಂಡ್ಸ್ ತಂದಿರೋದು ಇವೆಲ್ಲ. ಆಮೇಲೆ ಏನಪ್ಪ ಅಂದರೆ ತಂದವಿ ನೆಗಡಿ ನೆಗಡಿ ಕೆಮ್ಮು ಆ ರೀತಿ ಆಗಿರ್ತದೆ, ವ್ಯಾಕ್ಸಿನೇಷನ್ ಆಗಿರ್ಬೋದು. ಆಮೇಲೆ ಇನ್ನೊಂದು ಏನಪ್ಪ ಅಂದರೆ ಇವಕ್ಕೆ ಬಿಸಿನೀರು ಕಾಯಿಸ್ಬಿಟ್ಟು ಬಿಸಿನೀರು ಕಾಯಿಸ್ಬಿಟ್ಟು ಅದಕ್ಕೆ ಇದು ಶುಂಠಿ ಆಗಿರ್ಬೋದು, ಆ ರೀತಿ ಶುಂಠಿ ಖಾರವಾಗಿರೋದು ಮೆಣಸು ಎಲ್ಲ ಗೆಜ್ಜಿ ಒಂದು ಸ್ವಲ್ಪ ನೀರು ಕೊಡಿ, ಅದು ನೆಗಡಿ ಗಿಗಡಿ ಎಲ್ಲ ಹೋಗೋದು ಹೋಯ್ತದೆ ಅಂತಲೇ ಹೇಳ್ತೀನಿ. ಮತ್ತು ಇನ್ನೊಂದು ಏನಪ್ಪ ಅಂದರೆ ಫಸ್ಟ್ ಮೇನ್ ನೋಡಿ ನೀವು ಉಣ್ಣಿಗಳಿರುತ್ತೆ. ಈ ಉಣ್ಣಿಗಳು ನೋಡ್ತಾ ಹೊಸಿ ಇಲ್ಲ ಅಲ್ಲ ಟಗರು ಮರಿಗಳು ಇವರಲ್ಲೂ ಸುಮಾರು ಎಲ್ಲ ಉಣ್ಣಿಗಳೈತೆ ಕಿವೀಲಿ. ಇವಕ್ಕೆಲ್ಲ ನಾವು ಉಣ್ಣಿ ಇದು ಮಾಡಬೇಕು ಫ್ರೆಂಡ್ಸ್. ನೋಡ್ತಾ ಇರೋದು ಅದಕ್ಕೆ ಔಷಧಿನೂ ತೋರಿಸ್ತೀನಿ ನಾವು ಯಾವ್ದು ಹಾಕ್ತೀವಿ ಅಂತ. ಅದು ಹಾಕಿದ್ರೆ ಒಂದು ಎರಡೇ ಎರಡೇ ದಿವಸಕ್ಕೆ ಹೊಂಟೋಗಿರುತ್ತೆ. ನಾವು ಹೋದ್ಸತಿ ಇನ್ನೊಂದು ಫಾರ್ಮು ನಾನು ತೋರಿದೆ, ಅಲ್ಲೂ ಉಣ್ಣಿಗಳಿದ್ದವು, ಅದಕ್ಕೆ ಔಷಧಿ ಅದು ಹಾಕಿದ್ದೋ ಒಂದು ಎರಡು ದಿವಸಕ್ಕೆ ಎಲ್ಲ ಉದುರೋಗಿದ್ದವು. ಅದು ಅದು ಆ ಔಷಧಿ ನಿಮಗೆ ತೋರಿಸ್ತೀನಿ ಫ್ರೆಂಡ್ಸ್, ಬನ್ನಿ ನೋಡಿ ಫ್ರೆಂಡ್ಸ್. ಇದೇ ಔಷಧಿ ಅದು ನೋಡ್ತಾ ಇರ್ಬೋದು ನೋಡಿ. ಇದರಲ್ಲಿ ಒಂದು ಜಗ್ಗು ನೀರು ಹಾಕ್ಕೊಂಡು ಇದರಲ್ಲಿ ಒಂದು ಮುಸ್ಲ ಎರಡು ಮುಸ್ಲ ಅಷ್ಟು ಹಾಕ್ಕೊಳ್ಳಿ ಸಾಕು, ಔಷಧಿ ಸಾಕಾಯ್ತದೆ. ಜಾಸ್ತಿ ಆಮೇಲೆ ಹಾಕೋಬೋದು. ಆಮೇಲೆ ಸವರ್ಬೇಕಾದ್ರೆ ಬಟ್ಟೆ ಗಿಟ್ಟೆಗೆ ಸವ್ರ್ಕೊಂಡು ಮೂಗ್ಗೆ ಗೀಗೆ ಆಗ್ದಂಗೆ ಸವರಿ ಅಂತಲೂ ಹೇಳ್ತೀನಿ ಫ್ರೆಂಡ್ಸ್. ಜಾಗೃತೆಯಿಂದ ಸವರಿ ಅಂತಲೂ ಹೇಳ್ತೀನಿ. ನೋಡ್ತಾ ಇರ್ಬೋದು ಟಗರುಗಳು ಯಾವ ರೀತಿ ಐತೆ ಅಂತ. ಸೆಲೆಕ್ಷನು ಚೆನ್ನಾಗಿ ಐತಾ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾವ ರೀತಿ ಸೆಲೆಕ್ಷನ್ ಐತೆ ಚೆನ್ನಾಗೈತಾ ಅಂತ. ಎಲ್ಲ ಮನಿಕೊಂಡೈತೆ ಮೇಯ್ದ್ಬಿಟ್ಟು. ಆಮೇಲೆ ನಾನು ಏನಪ್ಪ ಅಂದರೆ ಹೇಳೋದು, ಯಾರೇ ಟಗರು ಸಹ ರಾತ್ರಿ ಹೊಸ್ತೆ ಹೊಸಿ ನೆಲದಲ್ಲಿ ಹಾಕಿ. ಏನಕ್ಕಪ್ಪ ಅಂದರೆ ಕಬ್ಬಿನಾಂಶ ಚೆನ್ನಾಗಿದಾದಾಗ ಚೆನ್ನಾಗಿ ಟಗರುಗಳಿರುತ್ತೆ, ಆಮೇಲೆ ಆರೋಗ್ಯವಾಗಿರುತ್ತೆ ಅಂತಲೇ ಹೇಳ್ತೀನಿ. ನೋಡ್ತಾ ಇರ್ಬೋದು ನೀವು ಟಗರುಗಳೆಲ್ಲ ಚೆನ್ನಾಗಿ ಸೆಲೆಕ್ಷನ್ ಅಂದರೆ ಸ್ವಲ್ಪ ಚಿಕ್ಕ ಮರಿ ಅದು ನೋಡೋದ ಬಕ್ರಿಗೆ ಏನು ಅಷ್ಟೊಂದು ಬರೋಲ್ಲ ಅನ್ಕೋತೀನಿ. ಬಕ್ರಿ ಇನ್ನೇನೋ ರೀಸೆಂಟೇ ಐತೆ. ನೋಡ್ತಾ ಇರ್ಬೋದು ನೀವು ಯಾವ ರೀತಿ ಐತೆ ಅಂತ ಟಗರು ಮರಿಗಳು. ಇಲ್ಲಿ ಹನ್ನೆರಡು ಐತೆ ಫ್ರೆಂಡ್ಸ್. ಟಗರು ಮರಿಗಳು ಇಷ್ಟ ಆದರೆ ಲೈಕ್ ಮಾಡಿ ಫ್ರೆಂಡ್ಸ್, ಮತ್ತು ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದು ಮತ್ತು ಮರಿಬೇಡಿ ಅಂತ ಮುಕ್ತಾಯಗೊಳಿಸುತ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು ಫ್ರೆಂಡ್ಸ್.